ನಮಸ್ತೆ ಮಿತ್ರರೇ, ಎಲ್ಲ ವರ್ಗಾವಣೆ ಆಕಾಂಕ್ಷಿತ ಶಿಕ್ಷಕರಿಗೆ Babbajji info YouTube channel ವತಿಯಿಂದ ಸ್ವಾಗತವನ್ನು ಕೋರ್ತೇನೆ. ಸ್ನೇಹಿತರೆ, ಎಲ್ಲರೂ ಶಿಕ್ಷಕರ ವರ್ಗಾವಣೆ ಯಾವಾಗ ಯಾವಾಗ ಆರಂಭ ಆಗುತ್ತೆ, ಏನು ಎತ್ತ ಅಂತಕ್ಕಂಥ ತುಂಬ ಸುಮಾರು ತುಂಬ ಗೊಂದಲಗಳಿಂದ ತಾವೆಲ್ಲ ಬಳಲ್ತಾ ಇದ್ದೀರಿ ಗೊತ್ತು. ಖಂಡಿತ ವರ್ಗಾವಣೆ ಆರಂಭಿಸಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ಈ ಹಿಂದಿನಿಂದಲೂ ಕೂಡ ಮಾಡ್ತಾ ಬಂದಿದ್ದೇವೆ. ಸ್ನೇಹಿತರೆ, ಇವತ್ತು ಒಂದು ಖುಷಿಯ ಸುದ್ದಿ ಅಂತಂದರೆ ಏನು, ತುಂಬ ವಿಳಂಬವಾಗುತ್ತಿರುವ ಶಿಕ್ಷಕರ ವರ್ಗಾವಣೆ ಹಿನ್ನೆಲೆಯಲ್ಲಿ ಇಬ್ಬರು ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಸರ್ಕಾರಕ್ಕೆ ಈ ಕೂಡಲೇ ಶಿಕ್ಷಕರ ವರ್ಗಾವಣೆಯನ್ನು ಆರಂಭಿಸಿ ಅಂತೇಳಿ ಒತ್ತಾಯ ಮಾಡಿರ್ತಕ್ಕಂಥದ್ದನ್ನು ನಾವು ಗಮನಿಸಿದ್ದೇವೆ. ಅದು ಯಾಕೆ ಖುಷಿ ವಿಚಾರ ಅಂತಂದರೆ, ಇಂಥ ಒಂದು ಪ್ಲಸ್ ಪಾಯಿಂಟ್ಗಳು ನಮಗೆ ಬೇಕಾಗುತ್ತೆ. ಯಾಕಂತಂದರೆ ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಅಂತಂದರೆ ಶಾಸಕರು ಲೆಕ್ಕ. ಹಾಗಾಗಿ ಇವರು ಕೂಡ ಸರ್ಕಾರಕ್ಕೆ ಹೇಳ್ತಾ ಇದ್ದಾರೆ ಅಂತಂದರೆ ಅದು ಸರ್ಕಾರ ಇನ್ನೂ ಕೂಡ ಗಮನಿಸುತ್ತೆ. ಯಾಕಂತಂದರೆ ಕಳೆದ ತಿಂಗಳೇ ಕೂಡ ವರ್ಗಾವಣೆ ಆರಂಭ ಆಗ್ತಕ್ಕಂಥ ನಿರೀಕ್ಷೆ ಇತ್ತು. ಆದರೂ ಕೂಡ ಯಾಕೆ ತಡವಾಗ್ತಿದೆ ಅದು ಅರ್ಥ ಆಗ್ತಾಯಿಲ್ಲ ನಮಗೆ. ನಾಳೆ ಬರ್ತಾರೆ, ಇವತ್ತು ಬಿಡ್ತಾರೆ ಅಂತಕ್ಕಂಥದ್ರಲ್ಲೇ ಕಾಯ್ತಾ ಇದ್ದೀವಿ ಮಾರ್ಗಸೂಚಿಗೆ. ಖಂಡಿತ ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಇಬ್ಬರು ಕೂಡ ಯಾರ್ಯಾರು ಅಂತಂದರೆ, ಇದೀಗ ನೀವು ಗಮನಿಸಿರೋ ಹಾಗೆ ಮಾನ್ಯ ಶಶೀಲ್ ಜಿ ನಮೋಶಿ ಸಾಹೇಬರು ಇಂದು ಸರ್ಕಾರಕ್ಕೆ ಮಾನ್ಯ ಮಧು ಮಧು ಬಂಗಾರಪ್ಪ ಸಾಹೇಬರಿಗೆ ಪತ್ರವನ್ನು ಬರೆದಾರೆ. ಏನು ಈ ಕೂಡಲೇ ವರ್ಗಾವಣೆಯನ್ನು ಆರಂಭಿಸಿ ಅಂತೇಳಿ ಕೋರಿಕೊಂಡಿರೋದನ್ನು ನಾವು ಈಗ ಪತ್ರದ ಮೂಲಕ ಗಮನಿಸ್ತಾ ಇದ್ದೇವೆ ಸ್ನೇಹಿತರೆ. ಅದೇ ರೀತಿಯಾಗಿ ಮೊನ್ನೆ ಕೆ ವಿವೇಕ್ ವಿವೇಕಾನಂದರವರು ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಕೂಡ ಅವರು ಕೂಡ ಸರ್ಕಾರಕ್ಕೆ ಒತ್ತಾಯ ಮಾಡಿ ಈ ಕೂಡಲೇ ಶಿಕ್ಷಕರ ವರ್ಗಾವಣೆಯನ್ನು ಆರಂಭಿಸಿ ಅಂತ ಹೇಳಿ ಒತ್ತಾಯ ಮಾಡಿರುವುದು ತುಂಬ ಖುಷಿಯ ವಿಚಾರ. ಹಾಗಾಗಿ ಇದು ಸಂತಸದ ಸುದ್ದಿ ಅಂತಲೇ ಹೇಳಬೇಕು. ಆದರೆ ಈಗ ಇದನ್ನೆಲ್ಲ ಗಮನಿಸಿದಾಗ ಕೂಡಲೇ ಇಲಾಖೆ ಎಚ್ಚೆತ್ತುಕೊಂಡು ಖಂಡಿತ ಶಿಕ್ಷಕರ ವರ್ಗಾವಣೆಯನ್ನು ಆರಂಭಿಸುತ್ತೆ ಅಂತ ಹೇಳ್ತಾ, ನಮ್ಮ ಬೆಂಬಲಕ್ಕೆ, ವರ್ಗಾವಣೆ ಆಕಾಂಕ್ಷಿತರ ಬೆಂಬಲಕ್ಕೆ ಆಗಮಿಸಿದ್ದಕ್ಕಾಗಿ ಈರ್ವ ವಿಧಾನ ಪರಿಷತ್ ಸದಸ್ಯರಿಗೆ ಖಂಡಿತ ನಾವು ಅಭಿನಂದನೆ ಅಭಿನಂದನೆಗಳು, ಧನ್ಯವಾದಗಳನ್ನು ಅರ್ಪಿಸೋಣ. ಖಂಡಿತ ಲಾಸ್ಟ್ ಬಾರ್ ಕೊನೆಯ ಕಳೆದ ಬಾರಿ ಶಿಕ್ಷಕರ ವರ್ಗಾವಣೆಯಲ್ಲೂ ಕೂಡ ನಮಗೆ ಹಲವಾರು ವಿಧಾನ ಪರಿಷತ್ ಸದಸ್ಯರು ಕೂಡ ನಮಗೆ ಬೆಂಬಲವಾಗಿ ನಿಂತಿದ್ದರು. ಅದರಲ್ಲಿ ನಾವು ಕಲಬುರಗಿಯಲ್ಲಿದ್ದಾಗ ಮಾನ್ಯ ಮುಖ್ಯಮಂತ್ರಿಗಳನ್ನು ನಮಗೆ ಮೀಟ್ ಮಾಡಿಸಿದರು ಮಾನ್ಯ ಶಶೀಲ್ ಜಿ ನಮೋಶಿ ಸಾಹೇಬರು. ಈ ವರ್ಷ ಕೂಡ ಅವರು ನಮ್ಮ ನೆರವಿಗೆ ಆಗಮಿಸಿದ್ದು ನಮಗೆ ಖಂಡಿತ ಖುಷಿ ನೀಡಿದೆ. ಅದೇ ರೀತಿಯಾಗಿ ಪುಟ್ಟಣ್ಣ ಸಾಹೇಬರಾಗಲಿ ಎಲ್ಲ ಸದಸ್ಯರು ಕೂಡ ನಮಗೆ ಕಳೆದ ಬಾರಿ ಕೂಡ ಸ್ಪಂದಿಸಿದರು. ಈ ಬಾರಿ ಕೂಡ ಕಷ್ಟ ಬಂದಾಗ ಖಂಡಿತ ನಮ್ಮ ನಮ್ಮೊಂದಿಗೆ ಇರ್ತಾರಂತ ಹೇಳ್ತಾ, ಇಲ್ಲಿವರೆಗೂ ತಾವೇನಾದ್ರು ವರ್ಗಾವಣೆಯನ್ನು ಬಯಸ್ತಾ ಇದ್ದೀರಿ, ಖಂಡಿತ ವರ್ಗಾವಣೆ ಆರಂಭ ಆಗೇ ಆಗುತ್ತೆ, ಧೈರ್ಯವಾಗಿರಿ. ಇನ್ನೂ ಕೆಲವು ಸಣ್ಣ ಪುಟ್ಟ ದೋಷಗಳಿದಾವಲ್ಲ, ಅವನ್ನು ತಿದ್ದುಪಡಿ ಮಾಡಿಸ್ಲಿಕ್ಕೆ ಯಾವ ರೀತಿಯಲ್ಲಿ ಏನು ಮಾಡಬೇಕಂತಕ್ಕಂಥದ್ದು ಕೂಡ ಖಂಡಿತ ಪ್ರಯತ್ನವನ್ನು ಮಾಡೋಣ. ನಿಮ್ಮ ಜೊತೆಗೂ ಕೂಡ ಖಂಡಿತ ಇದ್ದೇವೆ ಅಂತ ಹೇಳ್ತಾ ಇವ್ ಇದು ಇವತ್ತಿನದಾಗಿತ್ತು ಈ ಸುದ್ದಿ. ಖಂಡಿತ ಮತ್ತೆ ನಿರಂತರ ಮಾಹಿತಿಗಾಗಿ, ಅಪ್ಡೇಟಿಗಾಗಿ ಬಬ್ಬಜ್ಜಿ ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋಗೆ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತುಗಳನ್ನು ನಿಲ್ಲಿಸ್ ಮುಗಿಸ್ತೇನೆ. ನಮಸ್ಕಾರ ಮಿತ್ರರೇ.